ರಾಜ್ಯದಲ್ಲಿ ವ್ಯಾಪಕ ಸುದ್ದಿಯಾಗಿರುವ ಧರ್ಮಸ್ಥಳ ಪ್ರಕರಣದ ಕುರಿತು ಸಂಸದ B.Y. Raghavendra ಪ್ರತಿಕ್ರಿಯೆ ನೀಡಿದ್ದಾರೆ. ಧರ್ಮಸ್ಥಳದ ಹೆಸರು ಹಾಳು ಮಾಡಲು ಕೆಲವರು ಹೊಂಚು ಹಾಕಿದ್ದಾರೆ. ಶಕ್ತಿ ಕೇಂದ್ರದಲ್ಲಿ ಅಪಪ್ರಚಾರ ಮಾಡಲಾಗುತ್ತಿದೆ. ಶೀಘ್ರದಲ್ಲೇ ಎಲ್ಲದಕ್ಕೂ ಉತ್ತರ ಸಿಗಲಿದೆ ಎಂದು ಸಂಸದರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು.
ಒಂದು ಸ್ವಚ್ಛತೆ ವಿಚಾರದಲ್ಲಿ ಶುದ್ಧವಾಗಿ ಧರ್ಮಸ್ಥಳ ಮಂಜುನಾಥೇಶ್ವರ ಸನ್ನಿಧಾನದಲ್ಲಿ ಒಂದು ಆಧ್ಯಾತ್ಮಿಕ ಕ್ಷೇತ್ರದ ಒಂದು ಶಕ್ತಿ ಅದು, ಅದಕ್ಕೆ ಕೆಲವು ಕಳಂಕ ತರಬೇಕು ಅನ್ನೋದು ಕೂಡ ಪ್ರಯತ್ನ ನಡೀತಾ ಇದೆ. ಸಾಕಷ್ಟು ವರ್ಷಗಳ ಚರ್ಚೆ ಆಗ್ತಾ ಇದೆ. ಆದರೆ ಒಮ್ಮೆ ಒಂದ್ಸತಿ ಸಮಾಜಕ್ಕೆ ಸರಿಯಾದ ಒಂದು ಸಂದೇಶವನ್ನು ಕೊಡಬೇಕು ಅನ್ನೋದು ಕೂಡ ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ. ಇರಲಿ, ಈಗ ರಾಜ್ಯ ಸರ್ಕಾರ ಅದು ಕೂಡ ಕುಣ್ಕೊಂಡು ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಮೂರ್ನಾಲ್ಕು ದಿನದಿಂದ ಆಗ್ತಾ ಇದೆ. ಅಲ್ಲಿ ಸಿಕ್ಕಂಥ ಎಲ್ಲ ಮೂಳೆಗಳು ಕೂಡ ಅದು ಅವ್ರದ್ದೇ ಆದಂಥ ಒಂದು ಬೇರೆ ರೀತಿಯಂಥ ಅರ್ಥವನ್ನು ಕೊಡ್ತಾ ಇದ್ದಾರೆ. ಎಫ್ ಎಸ್ ಎಲ್ ರಿಪೋರ್ಟನ್ನು ತರಬೇಕಾಗತ್ತೆ. ಸತ್ಯಾಸತ್ಯದ ಜನರಿಗೆ ಗೊತ್ತಾಗಿ ಆಗುತ್ತೆ ಸರ್.
ಅಪನಂಬಿಕೆ ಹುಟ್ಟಿಸುವಂತ ಕೆಲಸ ಆಗಿದ್ದು ಟೂಲ್ ಕಿಟ್ ಆಗಿ ಬಳಕೆ ಆಗುತ್ತೆ.
ಅದು ನೂರಕ್ಕೆ ಪ್ರಶ್ನೆ ಇಲ್ಲ ಸರ್. ಧರ್ಮಸ್ಥಳದ ಒಂದು ವಿಚಾರದಲ್ಲಿ ಒಂದು ಹಿಂದೂಸ್ತಾನ ಹಿಂದೂ ಒಂದು ಒಂದು ದೇವತೆಗಳ ಒಂದು ಶಕ್ತಿಯ ಒಂದು ಕೇಂದ್ರವನ್ನ ಒಂದು ಅಪಪ್ರಚಾರ ಮಾಡುವ ಮುಖಾಂತರ ಪ್ರಶ್ನೆ ಮಾಡುವಂಥ ಪ್ರ ಪ್ರತಿ ಪ್ರಯತ್ನ ಕೂಡ ನಡೀತಾ ಇದೆ ಇದರಿಂದ. ಸೊ ಎಲ್ಲದಕ್ಕೂ ಕೂಡ ಆದಷ್ಟು ಬೇಗ ಉತ್ತರ ಸಿಗುತ್ತೆ ಅಂತ ನಾನು ಹೇಳ್ತೀನಿ. Thank you. ಒಂದು ಸ್ವಚ್ಛತೆ ವಿಚಾರದಲ್ಲಿ ಶುದ್ಧವಾಗಿ.